ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸುವಿ ಸೋಮವಾರ ಮಾರ್ಚ್ ಹದಿನೇಳರಂದು ನಕ್ಷತ್ರವೊಂದು ಹುಟ್ಟಿತು. ಆ ನಕ್ಷತ್ರದ ಹೆಸರು.
ಹೆಚ್ಚಿನ ಹಿರಿಯರೇ, ಕಿಚ್ಚಿನ ಯುವಕರೇ, ಸ್ವಚ್ಛ ಮನಸ್ಸಿನ ಪುಟ್ಟ ಪುಟಾಣಿ ಮಕ್ಕಳೇ, ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಬರ್ಮಾಡ್ಕೊಳ್ತಿದ್ದೀನಿ. ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ಅಪ್ಪು ಅವ್ರು ಬಂದಿದ್ದಾರೆ.
ಯಾರ ಅಪ್ಪು?
ಹ್ಮ್, ನಾನೇ ಕಣ, ನಾನೇ ಅಪ್ಪು. ನೀ ಹಿಡಿದಿರೋದು ಅಪ್ಪು ಕಾಲರ್ ಅಲ್ವೋ, ಹೈ ವೋಲ್ಟೇಜ್ ಪವರ್.
ಇದೊಂದು ಪವರ್ ಹೌಸು ಬಾಸು, ಇದನ್ನು ಮುಟ್ಟಿದ್ರೆ ಅಷ್ಟೇ.
ಯಾರೋ ಇವನು, ಯಾರೋ ಇವನು, ಯಾರೋ ಇವನು.
ಅವನಿಗೆ ಭಯಂಕರ ಫ್ಯಾನ್ಸ್ ಇದಾರಂತಣ. ಅವ್ನ್ ಡ್ಯಾನ್ಸ್ ನೋಡೋಕೆ ಊರೂರೇ ಸೇರ್ತಾರಂತೆ. ಮುಟ್ಗಿಟ್ಟಿರ ಹೈ ವೋಲ್ಟೇಜ್ ಪವರ್ ಅವನು ಅಂತಾರೆ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗಲೂ ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ. ಆಜ ಆಜ ರಾಜ.
ಯಾರೋ ಇಲ್ಲಿ ರಾಜ?
ಕರ್ನಾಟಕದಲ್ಲಿದ್ದು ರಾಜ ಯಾರು ಅಂತ ಗೊತ್ತಿಲ್ವಾ?
ಇವನೇ ಕಂಡ್ರ ರಾಜ.
ರಾಜ ಅಲ್ಲ ಕಣೋ, ರಾಜಣ್ಣ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್, ಈ ಪವರ್ನ ಹಿಡಿಯಕ್ಕಾಗಲ್ಲ.
ಮಗ, ಮಿಂಚ್ ನೋಡಿದ್ಯಾ? ನೋಡಿಲ್ವಾ? ಈಗ ನೋಡ್ತೀಯಾ?
ನೀನ್ ನೂರ್ ಸಲ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ನೂರ್ ಸಲನು ನಾನೇ ಹೊಡೆಯೋದು. ನಾನ್ ಹೊಡೆದ್ರೆ ನಾಳೆ ಪೇಪರಲ್ಲಿ ಅದೇ ಹೆಡ್ಲೈನ್ಸ್.
ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಹಾರನ ಜೈಕಾರನ ನಮ್ಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರ್ಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.
ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.